Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಹಾಗಲಕಾಯಿ ಪಲ್ಯ ಮಾಡಿ ತೋರ್ಸತ್ತೀವಿ. ಹಾಗಲಕಾಯಿ ಕಹಿಯಾಗಿರೋದ್ರಿಂದ ಇದನ್ನು ಭಾಳಷ್ಟು ಜನ ತಿನ್ನೋದಿಲ್ಲ. ಇದರಿಂದ ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ಹೆಲ್ತಿಗೆ ಬೆನಿಫಿಟ್ಸ್ ಇರೋದ್ರಿಂದ ಇದನ್ನು ವಾರದಲ್ಲಿ ಒಂದು ಸಾರಿ ಆದರೂ ತಿನ್ನಬೇಕು. ಹಾಗಲಕಾಯಿ ಪಲ್ಯ ಮಾಡೋಕೆ ಮೊದಲಿಗೆ 2 ಹಾಗಲಕಾಯಿನ ಈ ರೀತಿ ಸಣ್ಣಕ್ಕೆ ಕಟ್ ಮಾಡಿ ತೊಳೆದು ತೊಗೊಂಡೇವಿ. ಈಗ ಇವನ್ನ ಹುರಿದು ತಗೋಬೇಕು. ಸ್ವಲ್ಪ ದಪ್ಪನ ತಳ ಇರುವಂಥ ಪಾತ್ರೆ ಒಳಗೆ ಕಟ್ ಮಾಡ್ಕೊಂಡಿರುವಂಥ ಹಾಗಲಕಾಯಿ ಹಾಕ್ರಿ. ಇದ್ರಾಗಿ ನೀರೆಲ್ಲ ಹೋಗಬೇಕು, ಆ ರೀತಿ ಇವನ್ನ ಹುರಿದು ತಗೋರಿ. ಈ ರೀತಿ ಸ್ವಲ್ಪ ಸ್ಪ್ರೆಡ್ ಮಾಡಿ ಇವನ್ನ ಹುರಿರಿ. ಈಗ ಇದ್ರೊಳಗೆ ನೀರೆಲ್ಲ ಹೋಗಿ ಇದು ಡ್ರೈ ಆಗೈತಿ. ಇದ್ರಾಗ ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಮಿಕ್ಸ್ ಮಾಡಿರಿ. ಹಾಗಲಕಾಯ್ದಲ್ಲಿ ರೋಗ ನಿರೋಧಕ ಶಕ್ತಿ ಇರೋದ್ರಿಂದ ಸಣ್ಣವರಿಂದ ಹಿಡಿದು ದೊಡ್ಡವ್ರವರೆಗೂ ಇದನ್ನು ತಿನ್ಬೋದು ಮತ್ತು ಇದನ್ನು ಡಯಾಬಿಟಿಸ್ ಇದ್ದವರು ತಿನ್ಬೋದು. ನೋಡ್ರಿ, ಈಗ ಇವು ಪೂರ್ತಿಯಾಗಿ ಹುರಿದಾದ್ಮೇಲೆ ಗ್ಯಾಸ್ ಆಫ್ ಮಾಡಿರಿ. ಈಗ ಒಂದು ಕಡಾಯ್ದೊಳಗೆ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಪೂರ್ತಿಯಾಗಿ ಬಿಸಿ ಆದ್ಮೇಲೆ 1 ಟೇಬಲ್ ಸ್ಪೂನಷ್ಟು ಸಾಸ್ವೆ ಹಾಕ್ರಿ. ಸಾಸ್ವೆ ಸ್ವಲ್ಪ ಚಟಪಟ ಅಂತ ಸಿಡಿದ್ಮೇಲೆ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ರಿ. ಸ್ವಲ್ಪ ಇದ್ರೊಳಗೆ ಕರ್ಬೇವು ಹಾಕ್ರಿ. ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂಥ 2 ಉಳ್ಳಾಗಡ್ಡಿ ಹಾಕತ್ತೇವಿ. ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗಿ ಇವು ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಇವನ್ನ ಚಂದಾಗ ಫ್ರೈ ಮಾಡಿ ತಗೋರಿ. ಉಳ್ಳಾಗಡ್ಡಿ ಸ್ವಲ್ಪ ಸಾಫ್ಟಾಗಿ ಕಲರ್ ಚೇಂಜ್ ಆಗಿ ಫ್ರೈ ಆದಮೇಲೆ ನಾವು ಹುರಿದಿಟ್ಕೊಂಡಿರುವಂಥ ಹಾಗಲಕಾಯಿ ಹಾಕ್ರಿ. ಈಗ ಖಾರಕ್ಕೆ ತಕ್ಕಂಗೆ 1.5 ಚಮಚದಷ್ಟು ಮಸಾಲೆ ಖಾರ ಹಾಕತ್ತೇವಿ. ಅರ್ಧ ಚಮಚೆಯಷ್ಟು ಉಪ್ಪು ಹಾಕ್ರಿ. 1 ಚಮಚೆಯಷ್ಟು ಅರ್ಶಿನ ಪುಡಿ ಹಾಕತ್ತೇವಿ. ಈಗ ಇದನ್ನು ಡ್ರೈ ಮಿಕ್ಸ್ ಮಾಡಿ ತಗೋರಿ. ಇದ್ರಾಗ ಎಕ್ಸ್ಟ್ರಾ ನೀರದು ಹಾಕಬೇಡ್ರಿ. ಇದನ್ನು ಹಿಂಗೆ 2 ನಿಮಿಷದವರೆಗೂ ಮಿಕ್ಸ್ ಮಾಡ್ಕೊತಾನೆ ಇರ್ರಿ. ಇದು ಪೂರ್ತಿಯಾಗಿ ಮಿಕ್ಸ್ ಆದ್ಮೇಲೆ ಇದ್ರೊಳಗೆ ಹುಣಸೆಹಣ್ಣಿನ ರಸ ಹಾಕತ್ತೇವಿ. ಅರ್ಧ ಬಟ್ಟಲ್ದಷ್ಟು ಹುಣಸೆಹಣ್ಣು ರಸ ಹಾಕಿ ಇದನ್ನು ಒಂದ್ಸಲ ಚಂದಾಗ ಮಿಕ್ಸ್ ಮಾಡ್ಕೊಂಡು ತಗೋರಿ. ಆಮೇಲೆ ಇದ್ರೊಳಗೆ 1 ಟೇಬಲ್ ಸ್ಪೂನ್ ಅಷ್ಟ ಬೆಲ್ಲ ಹಾಕತ್ತೇವಿ. ಹುಣಸೆಹಣ್ಣು ಮತ್ತು ಬೆಲ್ಲ ಹಾಕೋದ್ರಿಂದ ಹಾಗಲಕಾಯ್ದಲ್ಲಿರುವ ಕಹಿ ಸ್ವಲ್ಪ ಕಡಿಮೆ ಆಗಿ ಪಲ್ಯ ರುಚಿ ಜಾಸ್ತಿ ಆಗ್ತೈತಿ. ಇದನ್ನು ಒಂದ್ಸಲ ಮಿಕ್ಸ್ ಮಾಡಿದ್ಮೇಲೆ ಇದ್ರ ಮೇಲೆ ಒಂದು ಲಿಡ್ ಕ್ಲೋಸ್ ಮಾಡಿ 2 ನಿಮಿಷದವರೆಗೂ ಬೇಯಿಸಿ ತಗೋರಿ. ಗ್ಯಾಸ್ನ ಲೋ ಫ್ಲೇಮ್ನಾಗಿಟ್ಟ ಇದನ್ನು ಬೇಯಿಸ್ರಿ. ನೋಡ್ರಿ, ಈಗ 2 ನಿಮಿಷ ಆದ್ಮೇಲೆ ಪಲ್ಯ ರೆಡಿ ಆಗೈತಿ. ಇದ್ರಾಗ ಎಕ್ಸ್ಟ್ರಾ ನೀರದು ಏನೂ ಹಾಕಿಲ್ಲ, ಹುಣಸೆಹಣ್ಣಿನ ರಸ ಮಾತ್ರ ಹಾಕೇವಿ. ಇದ್ರಾಗ ಇದು ಬೆಂದಿರ್ತೈತಿ. ಈಗ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಕೊತ್ತಂಬರಿ ಹಾಕೊಂಡ್ರೆ ಭಾಳ ರುಚಿಯಾಗಿರುವಂಥ ಹಾಗಲಕಾಯಿ ಪಲ್ಯ ರೆಡಿ ಆಗ್ತೈತಿ ನೋಡ್ರಿ. ಇದನ್ನು ರೊಟ್ಟಿ, ಚಪಾತಿ ಮತ್ತು ಅನ್ನದ ಜೊತೆ ತಿನ್ಬೋದು. ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.